ಪ್ರಿಯ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕನ್ನಡ ಆನ್ಲೈನ್ ತರಗತಿಗೆ ಸ್ವಾಗತ. ಈ ದಿನ ತೆಗೆದುಕೊಂಡಿರತಕ್ಕಂಥ ತರಗತಿ ಆರನೆಯ ತರಗತಿ, ವಿಷಯ ಕನ್ನಡ, ಆಯ್ದ ಭಾಗ ವ್ಯಾಕರಣ ವಿಭಾಗ. ಪ್ರಮುಖವಾದಂತಹ ಅಂಶ ಅಂದರೆ ವಾಕ್ಯ ರಚನೆ. ವಾಕ್ಯ ಅಂದರೆ ಸೆಂಟೆನ್ಸ್. ನಾವು ಸೆಂಟೆನ್ಸನ್ನು ಹೇಗೆ ಫಾರ್ಮ್ ಮಾಡ್ತೀವಿ, ಹೇಗೆ ಸೆಂಟೆನ್ಸನ್ನು ವಾಕ್ಯವನ್ನು ಹೇಗೆ ರಚನೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ದಿನದ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಎಸ್ ಚಿಲ್ಡ್ರನ್, ಮೊದಲೇದಾಗಿ ನಿಮ್ಗೆಲ್ರಿಗೂ ವಾಕ್ಯ ಅಂದರೆ ಏನು ಅಂತ ಗೊತ್ತಿದೆ, ಇಂಗ್ಲೀಷ್ನಲ್ಲೂ ಗೊತ್ತು. ಮೀನಿಂಗ್ಫುಲ್ ಗ್ರೂಪ್ ಅಂದರೆ ಗ್ರೂಪ್ ಆಫ್ ವರ್ಡ್ಗೆ, ಮೀನಿಂಗ್ಫುಲ್ ಗ್ರೂಪ್ ಆಫ್ ವರ್ಡ್ಗೆ ನಾವೇನಂತ ಕರಿತೀವಿ? ವಾಕ್ಯ ಅಂತ ಹೇಳಿ ಕರಿತೀವಿ. ಹಾಗೇನೆ ವಾಕ್ಯ ಅಂತಂದರೆ ಅರ್ಥಪೂರ್ಣವಾದಂತಹ ಪದಗಳ ಗುಂಪಿಗೆ ನಾವು ವಾಕ್ಯ ಅಂತ ಕರಿತೀವಿ. ವಾಕ್ಯ ಅಂದರೆ ಅರ್ಥಪೂರ್ಣವಾದ ಪದಗಳ ಗುಂಪಿಗೆ ಅಥವಾ ಸಮೂಹಕ್ಕೆ ವಾಕ್ಯ ಅಂತ ಕರಿತೀವಿ. ಈ ದಿನದ ತರಗತಿಯಲ್ಲಿ ನಾವು ಈ ವಾಕ್ಯ ರಚನೆ ಅಂದರೆ ಹೇಗಿರುತ್ತೆ, ವಾಕ್ಯ ಅಂದರೆ ಏನು, ಮತ್ತು ವಾಕ್ಯಗಳಲ್ಲಿ ಎಷ್ಟು ವಿಧಗಳಿವೆ, ಟೈಪ್ಸ್ ಆಫ್ ಸೆಂಟೆನ್ಸ್ ಎಷ್ಟು ವಿಧಗಳಿವೆ ವಾಕ್ಯದಲ್ಲಿ ಅಂತಕ್ಕಂಥದ್ದನ್ನು ಒಂದೊಂದಾಗಿ ತಿಳಿತಾ ಹೋಗೋಣ. ಮಕ್ಕಳ, ಮೊದಲೇದಾಗಿ ನಾವು ವಾಕ್ಯ ಅಂದರೆ ಏನು ಅಂತ ತಿಳಿಯೋಣ. ಓಕೆ ಚಿಲ್ಡ್ರನ್, ಇಲ್ಲಿ ವಾಕ್ಯ ಅಂದರೆ ಏನಪ್ಪಾ ಅಂದರೆ, ವಾಕ್ಯ ಎಂದರೆ ಅರ್ಥಪೂರ್ಣವಾದ ಪದಗಳ ಸಮೂಹ ಅಥವಾ ಗುಂಪಿಗೆ ನಾವು ವಾಕ್ಯ ಎಂದು ಕರೆಯುತ್ತೇವೆ. ನಾನು ಮೊದಲೇ ಹೇಳಿದೆ, ವಾಕ್ಯ ಅಂದರೆ ಅರ್ಥಪೂರ್ಣವಾದ ಪದಗಳ ಸಮೂಹ ಅಥವಾ ಗುಂಪಿಗೆ ನಾವು ವಾಕ್ಯ ಅಂತ ಕರಿತೀವಿ. ವಾಕ್ಯ ಅಂದರೆ ಹಲವಾರು ಪದಗಳನ್ನು ಸೇರಿಸಿ ನಾವು ಒಂದು ವಾಕ್ಯವನ್ನು ಮಾಡ್ತೀವಿ. ಆ ಪದಗಳು ಸೇರಿಸಿದಂಥ ಪದಗಳು ಸಂಪೂರ್ಣವಾಗಿ ಅರ್ಥವನ್ನು ಕೊಡಬೇಕು. ಅಂತಹ ಅರ್ಥಪೂರ್ಣವಾದಂತಹ ಪದಗಳ ಗುಂಪನ್ನು ನಾವು ವಾಕ್ಯ ಅಂತೇಳಿ ಕರಿತೀವಿ. ವಾಕ್ಯ ರಚನೆಯನ್ನು ನಾವು ಪ್ರಮುಖವಾಗಿ ಎರಡು ರೀತಿಯಲ್ಲಿ ವಿಭಾಗವನ್ನು ಮಾಡಬಹುದು. ವಾಕ್ಯ ರಚನೆಯನ್ನು ನಾವು ಪ್ರಮುಖವಾಗಿ ಎರಡು ರೀತಿಯ ವಿಭಾಗವನ್ನು ಮಾಡ್ತೀವಿ. ಅದರಲ್ಲಿ ಮೊದಲನೇದರಲ್ಲಿ ನಾವು ಮೊದಲನೇ ವಿಧದಲ್ಲಿ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ ಅಂತಕ್ಕಂಥ ಮೂರೂ ರೀತಿಯ ವಾಕ್ಯದ ವಿಭಾಗವನ್ನು ಮೊದಲನೇ ವಿಧಾನದಲ್ಲಿ ನಾವು ನೋಡಬಹುದು. ನಂತರ ಎರಡನೇ ವಿಧಾನದಲ್ಲಿ ವಿದ್ಯಾವರ್ಧಕ ವಾಕ್ಯ, ಸಂಭವನಾರ್ಥಕ ವಾಕ್ಯ, ನಿಷೇಧಾರ್ಥಕ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ, ನಿಶ್ಚಯಾತ್ಮಕ ವಾಕ್ಯ ಅಂತಕ್ಕಂಥದ್ದು ಎರಡನೇ ವಿಧದಲ್ಲಿ ನಾವು ಗುರುತಿಸ್ಕೊಂಡಿರ್ತಕ್ಕಂತಹ ವಾಕ್ಯದ ವಿಭಾಗ ಅಂತ ಹೇಳ್ಬೋದು. ಮಕ್ಕಳೇ, ನಾವು ಪ್ರಸ್ತುತವಾಗಿ ಅಂದರೆ ನಿಮಗೆ ಏಳನೇ ತರಗತಿಗೆ, ಈ ಒಂದು ಏಳನೇ ತರಗತಿಗೆ ಸಾರಿ ಆರನೇ ತರಗತಿಗೆ ಸಂಬಂಧಪಟ್ಟಂತೆ ಎಷ್ಟು ಅಂಶಗಳನ್ನು ಕೇಳ್ಬೋದು, ಯಾವ ವಾಕ್ಯದ ವಿಭಾಗದ ಬಗ್ಗೆ, ಪ್ರಕಾರದ ಬಗ್ಗೆ ತಿಳ್ಕೊಂಡ್ರೆ ಸಾಕು ಅಂತಕ್ಕಂಥದ್ದನ್ನು ತಿಳಿದ್ರೆ ನಿಮಗೆ ಮಕ್ಕಳೇ ಇಲ್ಲಿ 6, 7, 8ನೇ ತರಗತಿಗೆ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ ಈ ಮೂರು ವಾಕ್ಯದ ವಿಭಾಗವನ್ನ ನಾವು ತಿಳ್ಕೋಬೇಕು. ನಂತರ ಮುಂದೆ ಅಂದರೆ 8, 9 SSLC ಅಂದರೆ ಹೈಯರ್ ಗ್ರೇಡ್ಗೆ ಹೋದಾಗ ನಾವು ಈ ಸಂಪೂರ್ಣವಾದಂತಹ ವಾಕ್ಯದ ವಿಭಾಗದ ಬಗ್ಗೆ ವಿವರಣೆಯನ್ನು ತಿಳಿತೇವೆ. ಮೊದಲನೇದಾಗಿ ನಾವು ಈಗ 6ನೇ ತರಗತಿಗೆ ಅಂತಂದರೆ ಸಾಮಾನ್ಯವಾಗಿ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತು ಮಿಶ್ರ ವಾಕ್ಯ ಈ ಮೂರು ವಾಕ್ಯದ ವಿಭಾಗವನ್ನು ತಿಳ್ಕೊಂಡ್ರೆ ಇನ್ನು ಉಳಿದಂತಹ ಎಲ್ಲ ವಾಕ್ಯದ ವಿಭಾಗದ ಬಗ್ಗೆ ನೀವು ಸುಲಭವಾಗಿ ಅರ್ಥೈಸ್ಕೊಬೋದು ಮತ್ತು ಗುರುತಿಸ್ಲಬಹುದು ಅಂತ ಹೇಳ್ತಾ, ಮೊದಲನೇದಾಗಿ ವಾಕ್ಯ ರಚನೆಯ ಮೊದಲನೇ ವಿಧವಾದಂತಹ ಸಾಮಾನ್ಯ ವಾಕ್ಯದ ಬಗ್ಗೆ ತಿಳಿಯೋಣ. ಮಕ್ಕಳೇ, ನಿಮಗೆ ವಾಕ್ಯ ಅಂದ್ರೆ ಏನು ಅಂತ ಅರ್ಥ ಆಯ್ತು. ವಾಕ್ಯ ಅಂದ್ರೆ ಎಸ್ ಚಿಲ್ಡ್ರನ್, ಅರ್ಥಪೂರ್ಣವಾದ ಪದಗಳ ಸಮೂಹ ಅಥವಾ ಗುಂಪಿಗೆ ನಾವು ವಾಕ್ಯ ಅಂತ ಕರಿತೀವಿ. ಹಾಗೆ ವಾಕ್ಯ ರಚನೆಯನ್ನು ಎರಡೂ ರೀತಿಯಲ್ಲಿ ವಿಭಾಗವನ್ನ ಮಾಡ್ತೀವಿ. ಮೊದಲನೇದ್ರಲ್ಲಿ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತೆ ಮಿಶ್ರ ವಾಕ್ಯ ಅಂತ ಇದ್ರೆ, ನಂತರ ಎರಡನೇ ವಿಧದಲ್ಲಿ ವಿದ್ಯಾರ್ಥಕ ವಾಕ್ಯ, ಸಂಭವನಾರ್ಥಕ ವಾಕ್ಯ, ನಿಷೇಧಾರ್ಥಕ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ, ನಿಶ್ಚಯಾತ್ಮಕ ವಾಕ್ಯ ಅಂತ. ಹೀಗೆ ಚಿಲ್ಡ್ರನ್, ಈ ದಿನದ ತರಗತಿಯಲ್ಲಿ ನಾವು ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತು ಮಿಶ್ರ ವಾಕ್ಯದ ಬಗ್ಗೆ ತಿಳಿಯೋಣ. ಮುಂದಿನ ತರಗತಿಗಳಲ್ಲಿ ಇದರ ಮುಂದುವರೆದ ಭಾಗದ ಬಗ್ಗೆ ನಾವು ವಾಕ್ಯದ ಒಂದು ವಿಧಗಳನ್ನು ತಿಳಿತಾ ಹೋಗೋಣ. ಮೊದಲನೇದಾಗಿ ಮಕ್ಕಳೇ, ಸಾಮಾನ್ಯ ವಾಕ್ಯ. ಸಾಮಾನ್ಯ ವಾಕ್ಯ ಅಂತಂದ್ರೆ ಏನು ಅಂದ್ರೆ, ಸಾಮಾನ್ಯ ವಾಕ್ಯ ಅಂದ್ರೆ ಕರ್ತೃ, ಕರ್ಮ ಮತ್ತು ಕ್ರಿಯಾಪದಗಳನ್ನು ಒಳಗೊಂಡು ಅದು ಸ್ವತಂತ್ರ ವಾಕ್ಯವಾಗಿದ್ದು ಅದು ಪೂರ್ಣವಾದಂತಹ ಕ್ರಿಯಾಪದದಿಂದ ಕೂಡಿದ್ದರೆ ಅದನ್ನು ನಾವು ಸಾಮಾನ್ಯ ವಾಕ್ಯ ಎಂದು ಕರಿತೀವಿ. ಸಿ ಚಿಲ್ಡ್ರನ್, ಇದನ್ನ ಹೇಗೆ ಸಾಮಾನ್ಯ ವಾಕ್ಯ ಅಂತ ಸುಲಭವಾಗಿ ನಾವು ಗುರುತಿಸ್ಬೇಕು, ಅದು ಹೇಗೆ ನಾವು ಸಾಮಾನ್ಯ ವಾಕ್ಯ ಅಂತ ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತಂದ್ರೆ, ಖಂಡಿತವಾಗ್ಲೂ ಈ ಒಂದು ನಾನು ಹೇಳ್ತಕ್ಕಂತಹ ಒಂದು ಟ್ರಿಕ್ಸನ್ನು, ಹಿಂಟ್ಸನ್ನು ಇಟ್ಕೊಂಡ್ರೆ ನೀವು ಸುಲಭವಾಗಿ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತು ಮಿಶ್ರ ವಾಕ್ಯ ಅಂತೇಳಿ ಗುರುತಿಸೋದಕ್ಕೆ ಸುಲಭ ಆಗುತ್ತೆ. ನೋಡಿ ಮಕ್ಕಳೇ, ಯಾವುದೇ ಒಂದು ಸಾಮಾನ್ಯ ವಾಕ್ಯ ಆಗಬೇಕಾದ್ರೆ ಕರ್ತೃ, ಕರ್ಮ ಮತ್ತು ಕ್ರಿಯಾಪದ, ಸಬ್ಜೆಕ್ಟು, ವರ್ಬು, ಆಬ್ಜೆಕ್ಟು, ಈ ಮೂರು ಅಂಶಗಳನ್ನು ಕಂಪಲ್ಸರಿ. ಅಂದರೆ ಈ ಮೂರು ಕರ್ತೃ, ಕರ್ಮ ಮತ್ತು ಕ್ರಿಯಾಪದಗಳು ಮೂರೂ ಇರಬೇಕು. ಆದರೆ ಅದು ಮೂರು ಕರ್ತೃ, ಕರ್ಮ, ಕ್ರಿಯಾಪದ ಮೂರು ಇದು ಸಬ್ಜೆಕ್ಟು, ವರ್ಬು, ಆಬ್ಜೆಕ್ಟ್ ಮೂರು ಪದಗಳಿದ್ದು ಅದು ಸ್ವತಂತ್ರ ವಾಕ್ಯ ಆಗಿರಬೇಕು. ಅದ್ರ ಜೊತೆಗೆ ಇನ್ನೊಂದು ಯಾವುದು ಸೆಂಟೆನ್ಸು ಜಾಯಿನ್ ಆಗಿರಬಾರ್ದು, ಜೋಡಿಸಿರ್ಬಾರ್ದು, ಸೇರಿಸಿರ್ಬಾರ್ದು. ಮತ್ತೆ ಇದು ಸ್ವತಂತ್ರ ಅಂದರೆ ಕರ್ತೃ, ಕರ್ಮ, ಕ್ರಿಯಾಪದಗಳಿಂದ ಕೂಡಿದ್ರು ಅದು ಅರ್ಥ ಅಂದರೆ ಪೂರ್ಣವಾದಂತಹ ಅರ್ಥವನ್ನು ಕೊಡ್ತಕ್ಕಂಥ ಕ್ರಿಯಾಪದ. ಕ್ರಿಯಾಪದ ಅಂದರೆ ಆಕ್ಷನ್ ವರ್ಡ್ ಅಂತ ಹೇಳ್ತೀವಲ್ಲ, ಈ ಆಕ್ಷನ್ ವರ್ಡ್ ಅಂತಕ್ಕಂಥದ್ದು ಫುಲ್ ಮೀನಿಂಗ್ಫುಲ್ ಇದಾಗಿರ್ಬೇಕು. ಅಂದ್ರೆ ಸಂಪೂರ್ಣವಾಗಿ ಅರ್ಥವನ್ನ ಕೊಡ್ತಾ ಇದ್ರೆ ಅದಕ್ಕೆ ನಾವು ಸಾಮಾನ್ಯ ವಾಕ್ಯ ಅಂತ ಕರಿತೀವಿ. ನಿಮ್ಗೆ ಗೊಂದಲ ಆಗ್ಬೋದು, ಏನಪ್ಪಾ ಅಂದ್ರೆ ಸಾಮಾನ್ಯ ವಾಕ್ಯ ಅಂದ್ರೆ ಏನೇನು ಹೇಳ್ತಿದ್ದಾರೆ ಅಂತ. ಏನೂ ಇಲ್ಲ ಚಿಲ್ಡ್ರನ್, ಕರ್ತೃ ಕರ್ಮ ಕ್ರಿಯಾಪದ ಈ ಮೂರು ಅಂಶಗಳನ್ನ ಒಳಗೊಂಡಿರ್ಬೇಕು. ಮತ್ತೆ ಸ್ವತಂತ್ರ ವಾಕ್ಯವಾಗಿದ್ದು ಅದು ಆಕ್ಷನ್ ವರ್ಡ್ ಅಂದ್ರೆ ಕ್ರಿಯಾಪದ ಅಂತ ಏನ್ ಹೇಳ್ತೀವಿ, ಆ ಕ್ರಿಯಾಪದ ಸಂಪೂರ್ಣವಾಗಿ ಅರ್ಥವನ್ನ ಕೊಡಬೇಕು. ಯಾವುದೇ ರೀತಿಯಾದಂತಹ ಗೊಂದಲ ಉಂಟು ಮಾಡಬಾರ್ದು. ಸಂಪೂರ್ಣವಾಗಿ ಅರ್ಥವನ್ನ ಕೊಡ್ತಾ ಇದ್ರೆ ಅದು ನಾವು ಸುಲಭವಾಗಿ ಸಾಮಾನ್ಯ ವಾಕ್ಯ ಅಂತ ಗುರುತಿಸ್ಬೋದು. ಹಾಗೇನೆ ಉದಾಹರಣೆಯನ್ನ ನಾವು ನೋಡ್ತಾ ಹೋದ್ರೆ ನಿಮ್ಗೆ ಸುಲಭವಾಗಿ ಸಾಮಾನ್ಯ ವಾಕ್ಯದ ಬಗ್ಗೆ ಅರ್ಥ ಆಗುತ್ತೆ. ನೋಡಿ ಮಕ್ಕಳೇ, ಈಗ ಅಮೇರಿಕಾದಲ್ಲಿ ಕರೋನಾ ವೈರಸ್ ಹರಡಿದೆ. ಅಮೇರಿಕಾದಲ್ಲೇ ಅಂತ ಅಲ್ಲ, ಇಡೀ ವಿಶ್ವದಾದ್ಯಂತ ಸಹ ಕರೋನಾ ವೈರಸ್ ಹರಡಿದೆ. ನೋಡಿ ಮಕ್ಕಳ, ಇಲ್ಲಿ ಅಮೇರಿಕಾದಲ್ಲಿ ಕರೋನಾ ವೈರಸ್ ಹರಡಿದೆ. ಇಲ್ಲಿ ಯಾವುದೇ ಬೇರೆ ಬೇರೆ ಇನ್ನು ಬೇರೆ ಬೇರೆ ವಾಕ್ಯದ ಜೋಡಣೆ ಆಗಿಲ್ಲ. ಮತ್ತೆ ಇದು ಸಾಮಾನ್ಯ ವಾಕ್ಯಕ್ಕೆ ಉದಾಹರಣೆ ಕೊಟ್ಟಿದ್ವಿ. ಹೇಗೆ ಮ್ಯಾಮ್ ಸಾಮಾನ್ಯ ವಾಕ್ಯಕ್ಕೆ ನೀವು ಹೇಳಿದ್ರಿ ಕರ್ತೃ ಕರ್ಮ ಕ್ರಿಯಾಪದ ಅಂತ, ಹೇಗೆ ಗುರುತಿಸ್ಕೊಳ್ಳೋದು? ಅದು ಸ್ವತಂತ್ರವಾಗಿ ಅರ್ಥವನ್ನ ಕೊಡ್ತಾ ಇದೆಯಾ, ಕ್ರಿಯಾಪದ ಅರ್ಥಪೂರ್ಣವಾದಂಥ ಕ್ರಿಯಾಪದ ಇದೆಯಾ ಅಂತ ಹೇಗೆ ಗುರುತಿಸೋದು ಸುಲಭವಾಗಿ ಅಂತ. ನೋಡಿ ಮಕ್ಕಳ, ಅಮೇರಿಕಾದಲ್ಲಿ ಅಂತಕ್ಕಂಥದ್ದು ಇದು ಕರ್ತೃಪದ, ಕರೋನಾ ವೈರಸ್ ಅಂತಕ್ಕಂಥದ್ದು ಕರ್ಮಪದ, ಹರಡಿದೆ ಅಂತಕ್ಕಂಥದ್ದು ಕ್ರಿಯಾಪದ. ಕರ್ತೃ ಕರ್ಮ ಕ್ರಿಯಾ ಅಂದ್ರೆ ಈ ಒಂದು ವಾಕ್ಯವನ್ನ ಅಮೇರಿಕಾದಲ್ಲಿ ಕರೋನಾ ವೈರಸ್ ಹರಡಿದೆ ಅಂತಕ್ಕಂಥ ಒಂದು ವಾಕ್ಯವನ್ನ ಯಾರಿಗೆ ಹೇಳಿದ್ರು ಸಹ ಗೊಂದಲ ಉಂಟಾಗೋದಿಲ್ಲ. ಎಲ್ಲಿ ಹರಡಿದೆ? ಅಮೇರಿಕಾದಲ್ಲಿ. ಏನ್ ಹರಡಿದೆ? ಕರೋನಾ ವೈರಸ್. ಏನಾಗಿದೆ? ಹರಡಿದೆ, ಅಂದ್ರೆ ಸ್ಪ್ರೆಡ್ ಆಗಿದೆ. ನಾವು ಹೇಳ್ತಕ್ಕಂಥ ಕ್ವಶನ್ ಎಲ್ಲದಕ್ಕೂ ಉತ್ತರ ಸಿಗುತ್ತೆ, ಮತ್ತೆ ಯಾವುದೇ ರೀತಿಯ ಗೊಂದಲವನ್ನ ಸೃಷ್ಟಿ ಮಾಡಲ್ಲ. ಆದ್ರಿಂದ ಮತ್ತೆ ಹರಡಿದೆ ಅಂತ ಕ್ಲಿಯರ್ ಆಗಿ ಇಲ್ಲಿ ನಮ್ಗೆ ಆಕ್ಷನ್ ವರ್ಡ್ ಅಂತಕ್ಕಂಥದ್ದು, ಕ್ರಿಯಾಪದ ಅಂತಕ್ಕಂಥದ್ದು ಸಂಪೂರ್ಣ ಅರ್ಥವನ್ನ ಕೊಡ್ತಾ ಇದೆ. ಹರಡ್ಬೋದು, ಹರಡಿರ್ಬೋದು, ಈ ತರ ಯಾವ್ದು ಹಂತೆ ಕಂತೆ ಏನು ಕೊಡ್ತಾ ಇಲ್ಲ. ಅಂದ್ರೆ ಹರಡಿದೆ, ಸ್ಪ್ರೆಡ್ ಆಗಿದೆ. ಅಮೆರಿಕದಲ್ಲಿ ಆಲ್ರೆಡಿ ಕರೋನಾ ವೈರಸ್ ಬಂದಿದೆ. ಇಲ್ಲಿ ನೋಡಿ, ನಾನು ಹೇಳಿದಂತ ಮೂರು ಅಂಶಗಳಿದೆ, ಕರ್ತೃ, ಕರ್ಮ, ಕ್ರಿಯಾಪದ ಮೂರು ಇದ್ದು ಸ್ವತಂತ್ರ ವಾಕ್ಯವಾಗಿದೆ. ಯಾವುದೇ ರೀತಿಯಾದಂತಹ ಬೇರೆ ವಾಕ್ಯ ಇದಕ್ಕೆ ನಾವು ಜೋಡಣೆ ಮಾಡಿಲ್ಲ. ಮತ್ತೆ ಆಕ್ಷನ್ ವರ್ಡ್ ಅಂತ ಏನ್ ಹೇಳ್ತೀವಿ, ಕ್ರಿಯಾಪದ, ಇದು ಕೂಡ ಸಂಪೂರ್ಣವಾದಂತಹ ಅರ್ಥವನ್ನ ಕೊಡ್ತಾ ಇದೆ. ಆದ್ರಿಂದ ನಾವು ಸುಲಭವಾಗಿ ಸಾಮಾನ್ಯ ವಾಕ್ಯ ಅಂತ ಹೇಳಿ ಹೇಳ್ಬೋದು. ನಂತರ ನೋಡೋದಾದ್ರೆ, ನಂತರ ಚಿತ್ರವನ್ನ ಗಮನಿಸಿ ಮಕ್ಕಳೇ. ಇಲ್ಲಿ ಹುಡುಗಿ ಅಂದ್ರೆ ಒಂದು ಸ್ಪೀಕರ್ ಅನ್ನ ಹಿಡ್ಕೊಂಡು ಹಾಡನ್ನ ಹಾಡ್ತಕ್ಕಂತಹದ್ದು ಅಥವಾ ಏನೋ ಒಂದು ಹೇಳ್ತಕ್ಕಂಥ ಚಿತ್ರವನ್ನ ನಾವು ಗಮನಿಸ್ತೀವಿ. ಹಾಗೆ ಈ ವಾಕ್ಯವನ್ನ ತೆಗೆದುಕೊಂಡಾಗ ಅಂದ್ರೆ ಸಂಗೀತ, ಇವಳ ಹೆಸರು, ಈ ಹುಡುಗಿ ಹೆಸರು ಸಂಗೀತ. ಏನ್ ಮಾಡ್ತಿದ್ದಾಳೆ? ಹಾಡನ್ನ ಹಾಡುತ್ತಿದ್ದಾಳೆ. ಸಂಗೀತ ಹಾಡನ್ನ ಹಾಡುತ್ತಿದ್ದಾಳೆ. ಈ ಒಂದು ಪದವನ್ನ ತೆಗೆದುಕೊಂಡಾಗ ಸಂಗೀತ ಅಂತಕ್ಕಂಥದ್ದು ಕರ್ತೃಪದ, ಹಾಡನ್ನು ಕರ್ಮಪದ, ಹಾಡುತ್ತಾಳೆ ಕ್ರಿಯಾಪದ. ಕರ್ತೃ, ಕರ್ಮ, ಕ್ರಿಯಾ ಮೂರು ಪದಗಳನ್ನು ಒಳಗೊಂಡಿದೆ. ಇದು ಸ್ವತಂತ್ರವಾದ ವಾಕ್ಯ ಆಗಿದೆ. ಯಾವುದೇ ರೀತಿಯಾದಂತಹ ಬೇರೆ ವಾಕ್ಯ ಇದಕ್ಕೆ ಜೋಡಣೆ ಮಾಡಿಲ್ಲ.
ಹಾಗೇನೇ ಇದರಲ್ಲಿ ಅರ್ಥಪೂರ್ಣವಾಗಿ ಅಂದ್ರೆ ಕ್ಲಿಯರ್ ಆಗಿ ನಮಗೆ ಯಾವುದೇ ತೊಂದರೆ ಇಲ್ಲದೇನೆ ಆಕ್ಷನ್ ವರ್ಡ್ ಅಂತಕ್ಕಂಥದ್ದು ಮೀನಿಂಗ್ ಅನ್ನ ಕೊಡ್ತಾ ಇದೆ, ಅರ್ಥವನ್ನ ಕೊಡ್ತಾ ಇದೆ. ಹಾಡುತ್ತಾಳೆ, ಸಂಗೀತ ಹಾಡುವಳು, ಹಾಡಬಹುದು, ಹಾಡಿದಾಳೆ, ಈ ತರ ಏನು ಗೊಂದಲ ಸೃಷ್ಟಿ ಮಾಡಲ್ಲ. ಸಂಗೀತ ಹಾಡನ್ನು ಹಾಡುತ್ತಾಳೆ ಅಂತ ಹೇಳ್ಬಿಟ್ಟು ನಮಗೆ ಕ್ಲಿಯರ್ ಆಗಿ ಅರ್ಥಪೂರ್ಣತೆಯನ್ನು ಕೊಡ್ತಕ್ಕಂಥ ಕ್ರಿಯಾಪದ ಒಳಗೊಂಡಿದೆ. ಯಾವುದೇ ರೀತಿಯಾದಂತಹ ಬೇರೆ ವಾಕ್ಯ ಇದಕ್ಕೆ ಜೋಡಣೆ ಮಾಡಿಲ್ಲ. ಕರ್ತೃಪದ, ಕ್ರಿಯಾಪದ ಮತ್ತೆ ಕರ್ಮಪದ ಮೂರೂ ಪದಗಳನ್ನು ಒಳಗೊಂಡು ರಚನೆಯಾಗಿದೆ. ಆದ್ರಿಂದ ನಾವು ಸ್ವತಂತ್ರ ವಾಕ್ಯ, ಸಾರಿ ಸಾಮಾನ್ಯ ವಾಕ್ಯ ಅಂತ ಹೇಳಿ ಹೇಳ್ತೇವೆ. ನಂತರ ಇಲ್ಲಿ ಹಸುವಿನ ಚಿತ್ರವನ್ನ ಗಮನಿಸ್ತಾ ಇದ್ದೀರಾ ಮಕ್ಕಳೇ. ಹಸು ಏನನ್ನ ಕೊಡುತ್ತೆ ಅಥವಾ ನಿಮ್ಗೆ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಪ್ರತಿಯೊಬ್ಬರಿಗೂ ಗೊತ್ತು. Who gives us milk ಅಂತ ಕೇಳ್ಬೋದು. ಹಾಲನ್ನ ಯಾರು ಕೊಡ್ತಾರೆ, ಹಾಲನ್ನ ಯಾವ್ದು ಕೊಡುತ್ತೆ ಅಂತ. ಆಗ ಪ್ರತಿಯೊಬ್ರು ಸುಲಭವಾಗಿ ಉತ್ತರ ಕೊಡ್ತೀರಾ, ಹಸು ಹಾಲನ್ನ ಕೊಡುತ್ತೆ ಅಥವಾ ಕೌ ಗಿವ್ಸ್ ಅಸ್ ಮಿಲ್ಕ್ ಅಂತ. ಹಾಗೇನೆ ಹಸು ಹಾಲನ್ನು ಕೊಡುತ್ತದೆ ಅಂತಕ್ಕಂಥ ಒಂದು ವಾಕ್ಯವನ್ನ ತೆಗೆದುಕೊಂಡಾಗ ಹಸು ಕರ್ತೃಪದ, ಹಾಲನ್ನು ಕರ್ಮಪದ, ಕೊಡುತ್ತದೆ ಕ್ರಿಯಾಪದ. ಏನನ್ನ ಕೊಡುತ್ತದೆ? ಹಾಲನ್ನ. ಯಾವುದು? ಹಸು. ಇಲ್ಲಿ ಪ್ರತಿಯೊಂದು ಕರ್ತೃ, ಕರ್ಮ, ಕ್ರಿಯಾಪದ ಮೂರೂ ಅಂಶಗಳು ಇದ್ದು ಅದು ಸಂಪೂರ್ಣವಾಗಿ ಅರ್ಥವನ್ನು ಕೊಡ್ತಾ ಇದ್ದು, ಹಾಗೆ ಯಾವುದೇ ರೀತಿಯಾದಂತಹ ಬೇರೊಂದು ವಾಕ್ಯ ಇದಕ್ಕೆ ಜೋಡಣೆಯಾಗಿಲ್ಲ. ಆದ್ರಿಂದ ನಾವು ಸುಲಭವಾಗಿ ಸಾಮಾನ್ಯ ವಾಕ್ಯ ಅಂತ ಹೇಳ್ತೇವೆ. ನಂತರ ಮಕ್ಕಳೇ, ಎರಡನೇ ವಿಧವಾದಂತಹ ಸಂಯೋಜಿತ ವಾಕ್ಯ. ಮೊದಲನೇದಾಗಿ ನಾವು ಸಂಯೋಜಿತ ವಾಕ್ಯ ಅಂತ ತಿಳ್ಕೊಬೇಕು. ಏನು ಅಂತ ಸಂಯೋಜಿತ ವಾಕ್ಯ ಅಂದ್ರೆ ಎರಡು ಸ್ವತಂತ್ರ ವಾಕ್ಯಗಳ ಸಂಯೋಜನೆಯನ್ನು ಅಥವಾ ಜೋಡಣೆಯನ್ನು ನಾವು ಸಂಯೋಜಿತ ವಾಕ್ಯ ಎಂದು ಹೇಳುತ್ತೇವೆ. ನಾವು ಹಿಂದೆ ತಿಳ್ಕೊಂಡ್ವಿ, ಸಾಮಾನ್ಯ ವಾಕ್ಯ ಅಂದ್ರೆ ಕರ್ತೃ, ಕರ್ಮ, ಕ್ರಿಯಾಪದ ಇರಬೇಕು, ಹಾಗೆ ಯಾವುದೇ ರೀತಿಯಾದಂತಹ ಬೇರೆ ಒಂದು ವಾಕ್ಯದ ಜೊತೆ ಸೇರಿರಬಾರ್ದು, ಅಂದ್ರೆ ಜೋಡಣೆ ಆಗಿರಬಾರ್ದು, ಮತ್ತೆ ಸಂಪೂರ್ಣವಾಗಿ ಅರ್ಥವನ್ನ ಕೊಡ್ತಕ್ಕಂಥ ಕ್ರಿಯಾಪದವನ್ನ ಒಳಗೊಂಡಿದ್ರೆ ಅದು ಸಾಮಾನ್ಯ ವಾಕ್ಯ ಅಂತ. ಆದ್ರೆ ಇಲ್ಲಿ ಸಂಯೋಜಿತ ವಾಕ್ಯ ಅಂದ್ರೆ ಆ ಸಾಮಾನ್ಯ ವಾಕ್ಯದ ರೀತಿನಲ್ಲಿ ಎರಡು ವಾಕ್ಯಗಳು, ಅಂದ್ರೆ ಎರಡು ಸಾಮಾನ್ಯ ವಾಕ್ಯಗಳು ಜೋಡಣೆಯಾಗಿರ್ತಕ್ಕಂತಹ ವಾಕ್ಯಕ್ಕೆ ನಾವು ಸಂಯೋಜಿತ ವಾಕ್ಯ ಅಂತ ಹೇಳ್ತೀವಿ. ಮ್ಯಾಮ್, ಸಂಯೋಜಿತ ವಾಕ್ಯವನ್ನ ಹೇಗೆ ಮ್ಯಾಮ್ ಗುರುತಿಸೋದು? ನಿಮಗೆ ಸ್ವಲ್ಪ ಗೊಂದಲ ಆಗ್ಬೋದು. ಸಾಮಾನ್ಯ ವಾಕ್ಯ ಅಂದ್ರೆ ಕರ್ತೃ, ಕರ್ಮ, ಕ್ರಿಯಾಪದ ಒಳಗೊಂಡಿರ್ಬೇಕು, ಆಕ್ಷನ್ ವರ್ಡ್ ಕ್ರಿಯಾಪದ ಅಂತಕ್ಕಂಥದ್ದು ಮೀನಿಂಗ್ಫುಲ್ ಆಗಿರ್ಬೇಕು, ಅದನ್ನ ನಾವು ಸಾಮಾನ್ಯ ವಾಕ್ಯ ಅಂತ ಸುಲಭವಾಗಿ ಗುರುತಿಸ್ಬೋದು. ಮ್ಯಾಮ್, ನೀವ್ ಹೇಳ್ತಾ ಇದ್ದೀರಾ ಸಂಯೋಜಿತ ವಾಕ್ಯ ಅಂದ್ರೆ ಎರಡು ಸಾಮಾನ್ಯ ವಾಕ್ಯಗಳ ಸಂಯೋಜನೆ ಅಂತ. ಎರಡು ಸಾಮಾನ್ಯ ವಾಕ್ಯವನ್ನ ಜೋಡಿಸಿರ್ತೀರಾ, ಅದನ್ನ ಸಂಯೋಜಿತ ವಾಕ್ಯ ಅಂತ ಹೇಳಿ ಹೇಳ್ತೀರಲ್ಲ, ಅದು ಹೇಗೆ ಅಂತ. ಸಿ ಚಿಲ್ಡ್ರನ್, ಯಾವುದೇ ಎರಡು ಸಾಮಾನ್ಯ ವಾಕ್ಯವನ್ನ ನಾವು ಜೋಡಣೆ ಮಾಡ್ಬೇಕಾದ್ರೆ, ಅಂದ್ರೆ ಸಂಯೋಜನೆ ಮಾಡ್ಬೇಕಾದ್ರೆ, ಆ ಒಂದು ಎರಡು ವಾಕ್ಯಗಳ ಜೋಡಣೆಗೆ ಲಿಂಕಿಂಗ್ ವರ್ಡ್ ಅನ್ನ ಸೇರಿಸ್ತೀವಿ. ಆ ಲಿಂಕಿಂಗ್ ವರ್ಡ್ ಯಾವ್ಯಾವಪ್ಪ ಅಂತಂದ್ರೆ ಮತ್ತು, ಆದ್ದರಿಂದ, ಅಥವಾ, ಆದರೆ, ಏಕೆಂದರೆ, ಹಾಗಾಗಿ ಈ ಎಲ್ಲ ಪದಗಳನ್ನು ಸೇರಿಸಿ ಮತ್ತೊಂದು ವಾಕ್ಯವನ್ನು ಅದಕ್ಕೆ ಜೋಡಣೆ ಮಾಡಿರ್ತೀವಿ. ಆಗ ಅದನ್ನು ನಾವು ಸುಲಭವಾಗಿ ಸಂಯೋಜಿತ ವಾಕ್ಯ ಅಂತ ಗುರುತಿಸ್ಬೋದು. ಮಕ್ಕಳೇ, ನಿಮಗೆ ಉದಾಹರಣೆಯನ್ನ, ಎಕ್ಸಾಂಪಲನ್ನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಸುಲಭವಾಗಿ, ಇನ್ನೂ ಅತಿ ಸುಲಭವಾಗಿ ನಿಮಗೆ ಅರ್ಥ ಆಗುತ್ತೆ. ಮೊದಲೇದಾಗಿ ನಾವು ಒಂದು ಉದಾಹರಣೆಯನ್ನ ನೋಡೋಣ. ಬಹಳ ಮಳೆ ಬಂದಿತು. ಸ್ಟಾಪ್. ಇಲ್ಲಿ ಬಹಳ ಮಳೆ ಬಂದಿತು, ಇದು ಒಂದು ಸಾಮಾನ್ಯ ವಾಕ್ಯ. ಬಹಳ ಅಂತಕ್ಕಂಥದ್ದು ಕರ್ತೃಪದ, ಮಳೆ ಕರ್ಮಪದ, ಬಂದಿತು ಕ್ರಿಯಾಪದ. ಇಲ್ಲಿ ಒಂದು ಸಾಮಾನ್ಯ ವಾಕ್ಯ ಆಗೋಗಿದೆ. ಮತ್ತೆ ನಾವು ಸಂಯೋಜಿತ ಅಂದ್ರೆ ಇನ್ನೊಂದು ಆ ರೀತಿಯ ವಾಕ್ಯವನ್ನ ಸೇರಿಸ್ಬೇಕು, ಜೋಡಣೆ ಮಾಡಬೇಕು. ಆದರೆ ಇದು ಲಿಂಕಿಂಗ್ ವರ್ಡ್. ಈ ಎರಡು ಸಾಮಾನ್ಯ ವಾಕ್ಯವನ್ನ ಸೇರಿಸ್ತಕ್ಕಂಥ ಕೊಂಡಿ ಇದು ಲಿಂಕ್. ಆದರೆ ಜನರಿಗೆ ಕುಡಿಯಲು ನೀರಿಲ್ಲ. ಜನರಿಗೆ ಕರ್ತೃಪದ, ಕುಡಿಯಲು ಕರ್ಮಪದ, ನೀರಿಲ್ಲ ಕ್ರಿಯಾಪದ. ಇದು ಒಂದು ವಾಕ್ಯ, ಇದು ಒಂದು ವಾಕ್ಯ. ಈ ಎರಡು ಪದಗಳ ಸಂಯೋಜನೆ ಮಾಡಿರ್ತಕ್ಕಂಥದ್ದು ಆದರೆ ಅಂತಕ್ಕಂತಹ ಪದ. ಈ ಆದರೆ ನಾನು ಹೇಳಿದ್ನಲ್ಲ, ಈ ಎಲ್ಲಾ ಪದಗಳು ಲಿಂಕಿಂಗ್ ವರ್ಡ್ ಅಂತ. ಮತ್ತು, ಆದ್ದರಿಂದ, ಅಥವಾ, ಆದರೆ, ಏಕೆಂದರೆ, ಹಾಗಾಗಿ, ಈ ಎಲ್ಲ ಲಿಂಕಿಂಗ್ ವರ್ಡ್ಗಳು, ಇವೆಲ್ಲ ಪದಗಳು. ಇಲ್ಲಿ ನೋಡಿ, ಒಂದು ಸಾಮಾನ್ಯ ವಾಕ್ಯ, ಎರಡು ಸಾಮಾನ್ಯ ವಾಕ್ಯಗಳ ಮಧ್ಯೆ ಆದರೆ ಅಂತಕ್ಕಂಥ ಲಿಂಕಿಂಗ್ ವರ್ಡ್ ಅನ್ನು ನಾವು ಸೇರಿಸಿ ವಾಕ್ಯವನ್ನ ಜೋಡಣೆ ಮಾಡಿದ್ದೀವಿ. ಅಂದ್ರೆ ಯಾವುದೇ ರೀತಿಯಾದಂತಹ ಅರ್ಥ ವ್ಯತ್ಯಾಸ ಆಗಲ್ಲ, ಹಾಗೆ ಗೊಂದಲನೂ ಆಗಲ್ಲ. ಎರಡು ಸಾಮಾನ್ಯ ವಾಕ್ಯಗಳು ಜೋಡಣೆ ಆಗಿದೆ. ಆದ್ರಿಂದ ಇದನ್ನ ನಾವು ಸಂಯೋಜಿತ ವಾಕ್ಯ ಎಂದು ಹೇಳ್ತೀವಿ. ಎರಡು ಸ್ವತಂತ್ರ ವಾಕ್ಯಗಳ ಜೋಡಣೆಯನ್ನ, ಬಹಳ ಮಳೆ ಬಂದಿತ್ತು ಅಂತಕ್ಕಂಥದ್ದು ಒಂದು ಸ್ವತಂತ್ರ ವಾಕ್ಯ, ಜನರಿಗೆ ಕುಡಿಯಲು ನೀರಿಲ್ಲ ಅಂತಕ್ಕಂಥದ್ದು ಎರಡು ಸ್ವತಂತ್ರ ವಾಕ್ಯಗಳು. ಈ ಎರಡು ಸ್ವತಂತ್ರ ವಾಕ್ಯಗಳನ್ನ ಆದರೆ ಅಂತಕ್ಕಂಥ ಪದದಿಂದ ನಾವು ಜೋಡಿಸಿ ಹೇಳಿದೀವಿ. ಬಹಳ ಮಳೆ ಬಂದಿದೆ, ಆದ್ರೆ ಜನರಿಗೆ ಕುಡಿಯಲು ನೀರಿಲ್ಲ. ಕೆಲವೊಂದು ಟೈಮಲ್ಲಿ ಕುಡಿಯೋಕ್ ನೀರು ಸಹ ಸಿಗೋದಿಲ್ಲ. ಯಾಕಪ್ಪ ಅಂತಂದ್ರೆ ಈಗ ನೋಡಿ, ಮಳೆ ಅಂತಕ್ಕಂಥದ್ದು ಈ ವರ್ಷ ತುಂಬಾ ಹೆಚ್ಚಿನದಾಗಿ ಮಳೆ ಬರ್ತಾ ಇದೆ. ಈ ಮಳೆ ಬರೋದನ್ನ ನಾವು ನೋಡಿದ್ರೆ ನಾವು ಅಂದ್ಕೊಂಡಿರ್ತೀವಿ, ನಾವು ಗಮನಿಸಿರ್ತೀವಿ ಅಥವಾ ನಮ್ಮ ಮನಸ್ಸಲ್ಲಿ ಥಿಂಕ್ ಮಾಡ್ತೀವಿ, ಯೋಚನೆ ಮಾಡ್ತೀವಿ, ಈ ವರ್ಷ ತುಂಬಾ ಮಳೆ ಬಂದಿದೆ, ನೀರಿಂದ ಏನು ತೊಂದರೆ ಆಗಲ್ಲ, ಕುಡಿಯೋದಕ್ಕೆ ನೀರಿನ ತೊಂದರೆ ಆಗಲ್ಲ ಅಂತ. ಆದ್ರೆ ಪ್ರತಿದಿನ ಪ್ರತಿನಿತ್ಯ ಈ ಬೆಂಗಳೂರು ಅಂತಕ್ಕಂತಹ ಸಿಲಿಕಾನ್ ಸಿಟಿಯಲ್ಲಿ ತುಂಬಾ ನೀರು, ಕುಡಿಯೋ ನೀರಿನ ಸಮಸ್ಯೆಯನ್ನ ನಾವು ಎದುರಿಸ್ತೀವಿ. ಯಾಕಪ್ಪ ಹೆಚ್ಚು ಮಳೆ ಬರ್ಲಿ ಕಮ್ಮಿ ಮಳೆ ಬರ್ಲಿ ಅಂದ್ರೆ ಜಲಾಶಯ ಬೇಸಿಗೆ ಕಾಲದಲ್ಲಿ ಬತ್ತಿ ಹೋದಾಗ ಸ್ವಲ್ಪ ನೀರಿನ ಒಂದು ತೊಂದರೆಯನ್ನ ನಾವು ಅನುಭವಿಸ್ತೀವಿ. ಹಾಗೆ ನಂತರ ನೋಡಿ ಮಕ್ಕಳ, ಇಲ್ಲಿ ಒಂದು ಚಿತ್ರವನ್ನ ಗಮನಿಸ್ಬೋದು. ಈ ಚಿತ್ರವನ್ನ ಗಮನಿಸಿದಾಗ ನಿಮ್ಗೆ ಒಬ್ಬೊಬ್ರಿಗೆ ಸುಲಭವಾಗಿ ಅರ್ಥ ಆಗುತ್ತೆ ಇದೇನ್ ಚಿತ್ರ ಅಂತ. ಮಕ್ಕಳೇ, ನಾವೀಗ ಕಾರ್ಖಾನೆ ಅಂತ ಏನ್ ಹೇಳ್ತೀವಿ ಅಂದ್ರೆ ಒಂದು ಗಾರ್ಮೆಂಟ್, ಬಟ್ಟೆ ಹೇಗೆ ತಯಾರಾಗುತ್ತೆ ಅಂತ.
ಈ ಒಂದು ಗಾರ್ಮೆಂಟ್ ಅನ್ನ ಬಟ್ಟೆಯನ್ನು ತಯಾರಿಸ್ತಕ್ಕಂತಹ ಒಂದು ಕಾರ್ಖಾನೆ ಇದು. ಅಂದ್ರೆ ಬರೀ ಬಟ್ಟೆ ತಯಾರಿಸ್ತಕ್ಕಂಥ ಕಾರ್ಖಾನೆ ಅಷ್ಟೇ ಅಲ್ಲ, ಇನ್ನು ಎಷ್ಟೊಂದು ಕಾರ್ಖಾನೆಗಳಿವೆ. ಹಾಗೆಯೇ ಯಾವುದೇ ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡೋದಕ್ಕೆ ಜನರಿಗೆ ಎಷ್ಟೊಂದು ಉದ್ಯೋಗಾವಕಾಶಗಳನ್ನ ಈಗಿನ ಒಂದು ತಾಂತ್ರಿಕತೆ ಮತ್ತೆ ಏನ್ ಟೆಕ್ನಾಲಜಿ ಮುಂದುವರೆದಿದೆ, ಈಗಿನ ಕಾಲದಲ್ಲಿ ಇಂತಹ ಕಾರ್ಖಾನೆಗಳು ಎಷ್ಟೋ ಜನರಿಗೆ ಉದ್ಯೋಗಾವಕಾಶಗಳನ್ನ ಒದಗಿಸ್ಕೊಡ್ತವೆ. ಈ ಒಂದು ಚಿತ್ರವನ್ನ ಆಧಾರವಾಗಿಟ್ಕೊಂಡು ನಾವು ಸಂಯೋಜಿತ ವಾಕ್ಯವನ್ನ ಹೇಗೆ ರಚನೆ ಮಾಡ್ತೀವಿ ಅಂತ ಹೇಳೋದಾದ್ರೆ, ಬೆಂಗಳೂರಿನಲ್ಲಿ ಹೆಚ್ಚು ಕಾರ್ಖಾನೆಗಳಿವೆ, ಅದರಲ್ಲಿ ಡೌಟೇ ಇಲ್ಲ, ಅಂದ್ರೆ ಎರಡು ಮಾತೇ ಇಲ್ಲ. ಬೆಂಗಳೂರಿನಲ್ಲಿ ತುಂಬಾ ಅತಿ ಹೆಚ್ಚು ಕಾರ್ಖಾನೆಗಳಿವೆ, ಹೆಚ್ಚುಗಿಂತ ಅತಿ ಹೆಚ್ಚು ಕಾರ್ಖಾನೆ ಅಂತಕ್ಕಂಥ ಫ್ಯಾಕ್ಟರಿ ಅಂತಕ್ಕಂಥವು ಇವೆ. ಇಲ್ಲಿ ನೋಡಿ, ಬೆಂಗಳೂರಿನಲ್ಲಿ ಕರ್ತೃ ಹೆಚ್ಚು, ಕರ್ಮಪದ ಕಾರ್ಖಾನೆಗಳಿವೆ. ಇಲ್ಲಿ ಬೆಂಗಳೂರಿನಲ್ಲಿ ಹೆಚ್ಚು ಕಾರ್ಖಾನೆಗಳಿವೆ, ಆದರೆ ಬಟ್ ಇಲ್ಲಿ ಫ್ಯಾಕ್ಟರಿ ಅಂತಕ್ಕಂಥ ತುಂಬಾ ಇದೆ, ಆದರೆ ಜನರಿಗೆ ಉದ್ಯೋಗ ಸಿಗುತ್ತಿಲ್ಲ. ಬೆಂಗಳೂರಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೂ ಬಹುಬೇಗ ಕಾರ್ಖಾನೆ ಜಾಸ್ತಿ ಇದ್ದ ತಕ್ಷಣ ಉದ್ಯೋಗ ಸಿಗ್ತಾ ಇದೆಯಾ? ಇಲ್ಲ. ಎರಡೂ ಸಾಮಾನ್ಯ ವಾಕ್ಯಗಳನ್ನ ಜೋಡಣೆ ಮಾಡಿರ್ತಕ್ಕಂಥದ್ದು ಇದು ಸಂಯೋಜಿತ ವಾಕ್ಯ. ನಂತರ ದೇಶಾದ್ಯಂತ ಕೊರೋನಾ ವೈರಸ್ ಹರಡಿದೆ. ವಿಶ್ವದಾದ್ಯಂತ ಕೊರೋನಾ ವೈರಸ್ ಹರಡಿದೆ. ದೇಶಾದ್ಯಂತ ಕರ್ತೃ, ಕೊರೋನಾ ವೈರಸ್ ಕರ್ಮ, ಹರಡಿದೆ ಕ್ರಿಯಾಪದ. ಆದ್ದರಿಂದ ಯಾವ್ದ್ರಿಂದ? ಕೊರೋನಾ ವೈರಸ್ ಹರಡಿರೋದ್ರಿಂದ ಏನ್ ಮಾಡ್ತಿದ್ದಾರೆ? ಜನರೆಲ್ಲ ಮನೆಯಲ್ಲಿಯೇ ಇರುತ್ತಾರೆ. ಜನರೆಲ್ಲ ಕರ್ತೃ, ಮನೆಯಲ್ಲಿಯೇ ಕರ್ಮ, ಇರುತ್ತಾರೆ ಕ್ರಿಯಾ. ಕೊರೋನಾ ವೈರಸ್ ದೇಶದಾದ್ಯಂತ ಹರಡಿರೋದ್ರಿಂದ ಜನರೆಲ್ಲ ಮನೆಯಲ್ಲೇ ಇರುತ್ತಾರೆ. ಇದು ಸಂಯೋಜಿತ ವಾಕ್ಯಕ್ಕೆ ಉದಾಹರಣೆ. ನಂತರ ಮಕ್ಕಳೇ, ಮಿಶ್ರ ವಾಕ್ಯ. ಮಿಶ್ರ ಅಂತ ಅಂದ್ರೆ, ಮಿಶ್ರ ವಾಕ್ಯ ಅಂದ್ರೆ ಒಂದು ಪ್ರಧಾನ ವಾಕ್ಯವಾಗಿರುತ್ತದೆ, ಅಂದ್ರೆ ಒಂದು ಮೇನ್ ಸೆಂಟೆನ್ಸ್ ಆಗಿರುತ್ತೆ. ಮತ್ತೊಂದು ವಾಕ್ಯ ಆ ವಾಕ್ಯದ ಅಧೀನವಾಗಿದ್ದರೆ ಅಂತಹ ವಾಕ್ಯವನ್ನು ನಾವು ಮಿಶ್ರ ವಾಕ್ಯ ಅಂತ ಕರಿತೀವಿ. ಅಂದ್ರೆ ನೋಡಿ ಮಕ್ಕಳೇ, ಇಲ್ಲಿ ಸಂಯೋಜಿತ ವಾಕ್ಯ ತರನೇ ಇರುತ್ತೆ ಮಿಶ್ರ ವಾಕ್ಯ ಕೂಡ. ಅಂದ್ರೆ ಎರಡು ವಾಕ್ಯಗಳ ಜೋಡಣೆ ಆಗಿರುತ್ತೆ. ಆದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ವಾಕ್ಯ ಅಂದ್ರೆ ಎರಡೂ ವಾಕ್ಯನು ಪ್ರಧಾನವಾಗಿ ಮುಖ್ಯವಾದಂತಹ ಅರ್ಥವನ್ನು ಕೊಡಲ್ಲ. ಒಂದು ಮುಖ್ಯವಾದಂತಹ ಅರ್ಥವನ್ನ ಕೊಡ್ತಾ ಇದ್ರೆ ಇನ್ನೊಂದು ಆ ಮುಖ್ಯವಾದಂತಹ ವಾಕ್ಯಕ್ಕೆ ಅಧೀನವಾಗಿ ಇನ್ನೊಂದು ವಾಕ್ಯ ಇರುತ್ತೆ. ಹೇಗೆ ಅನ್ನೋದಾದ್ರೆ ಉದಾಹರಣೆಗೆ ನೋಡಿ ಮಕ್ಕಳ, ರವಿಯು ಹೊಸ ಮನೆಯನ್ನು ಕೊಂಡುಕೊಂಡನೆಂದು ನನ್ನ ಸ್ನೇಹಿತನಿಂದ ತಿಳಿಯಿತು.
ರವಿಯು ಹೊಸ ಮನೆಯನ್ನು ಕೊಂಡುಕೊಂಡನು ಅಂತಂದ್ರೆ ಇದೊಂದು ಸಾಮಾನ್ಯ ವಾಕ್ಯ ಆಗ್ತಿತ್ತು. ಆದ್ರೆ ರವಿಯು ಹೊಸ ಮನೆಯನ್ನು ಕೊಂಡುಕೊಂಡನೆಂದು, ಅವನು ನ್ಯೂ ಹೌಸನ್ನ ಪರ್ಚೇಸ್ ಮಾಡ್ದ ಅಂತ ಅವನ ಸ್ನೇಹಿತನಿಂದ ತಿಳಿಯಿತು. ಇಲ್ಲಿ ನನ್ನ ಸ್ನೇಹಿತನಿಂದ ತಿಳಿಯಿತು. ಯಾರಿಂದ ತಿಳಿಯಿತು? ನನ್ನ ಸ್ನೇಹಿತನಿಂದ ತಿಳಿಯಿತು. ಇದು ಕ್ಲಿಯರ್ ಆಗಿ ಅಂದ್ರೆ ಇದು ಪ್ರಧಾನ ವಾಕ್ಯವಾಗಿದೆ, ನನ್ನ ಸ್ನೇಹಿತನಿಂದ ತಿಳಿಯಿತು ಅಂತಕ್ಕಂಥದ್ದು. ಈ ವಾಕ್ಯಕ್ಕೆ ಅಧೀನ ವಾಕ್ಯ ಇರೋದು ರವಿಯು ಹೊಸ ಮನೆಯನ್ನು ಕೊಂಡುಕೊಂಡನೆಂದು ಅಂದ್ರೆ ಇಲ್ಲಿ ಸಂಪೂರ್ಣವಾಗಿ ಅರ್ಥ ಕೊಡಲ್ಲ, ಗೊಂದಲ ಉಂಟಾಗ್ತದೆ. ಕೊಂಡುಕೊಂಡನೆಂದು ಅಂದ್ರೆ ಸಂಪೂರ್ಣವಾಗಿ ಅರ್ಥ ಕೊಡಲ್ಲ. ನನ್ನ ಸ್ನೇಹಿತನಿಂದ ತಿಳಿಯೋದು ಅಂತಕ್ಕಂಥದ್ದು ಸಂಪೂರ್ಣವಾಗಿ ಅರ್ಥ ಕೊಡ್ತಾ ಇದೆ. ಆದ್ರಿಂದ ಯಾವುದೇ ಒಂದು ಮಿಶ್ರ ವಾಕ್ಯ ಆಗ್ಬೇಕಂದ್ರೆ ಒಂದು ಪ್ರಧಾನ ವಾಕ್ಯವಾಗಿರುತ್ತೆ, ಮತ್ತೊಂದು ಆ ಪ್ರಧಾನ ವಾಕ್ಯದ ಅಧೀನವಾಗಿರುತ್ತೆ. ಇಂತಹ ವಾಕ್ಯಗಳಿಗೆ ನಾವು ಮಿಶ್ರ ವಾಕ್ಯ ಅಂತ ಕರಿತೀವಿ. ನೋಡಿ ಮಕ್ಕಳೇ, ಇಲ್ಲಿ ನನ್ನ ಸ್ನೇಹಿತನಿಂದ ತಿಳಿಯಿತು ಅಂತಕ್ಕಂಥದ್ದು ಪ್ರಧಾನ ವಾಕ್ಯ ಆಗುತ್ತೆ. ರವಿಯು ಹೊಸ ಮನೆಯನ್ನು ಕೊಂಡುಕೊಂಡನೆಂದು ಅಂತಕ್ಕಂಥದ್ದು ಈ ವಾಕ್ಯದ ಅಧೀನ ವಾಕ್ಯ ಆಗಿರುತ್ತೆ. ನಂತರ ನವೆಂಬರ್ ತಿಂಗಳಿನಿಂದ ಶಾಲಾ ಕಾಲೇಜುಗಳು ನಡೆಯುತ್ತವೆ ಎಂದು ನಮ್ಮ ಶಿಕ್ಷಣ ಮಂತ್ರಿಗಳು ಹೇಳಿದರು ಅಥವಾ ಹೇಳಿದ್ದಾರೆ ಅಂತ ತಿಳ್ಕೊಳ್ಳೋದು. ನವೆಂಬರ್ ತಿಂಗಳಲ್ಲಿ, ಮೋಸ್ಟ್ಲಿ ನವೆಂಬರ್ ತಿಂಗಳಲ್ಲಿ ಶಾಲಾ ಕಾಲೇಜುಗಳು, ಸ್ಕೂಲು ಕಾಲೇಜಸ್ಸು ಪ್ರಾರಂಭವಾಗಬಹುದು, ನಡಿಬಹುದು ಅಂತ ನಮ್ಮ ಒಂದು ಶಿಕ್ಷಣ ಮಂತ್ರಿಗಳು ಹೇಳಿದ್ದಾರೆ, ಎಜುಕೇಶನ್ ಮಿನಿಸ್ಟ್ರು ಹೇಳಿದ್ದಾರೆ. ಇದರಲ್ಲಿ ಪ್ರಧಾನ ವಾಕ್ಯ, ಅಧೀನ ವಾಕ್ಯ ಯಾವುದು ಅಂತ ಗುರುತಿಸೋದಾದ್ರೆ, ನವೆಂಬರ್ ತಿಂಗಳಿನಿಂದ ಶಾಲಾ ಕಾಲೇಜುಗಳು ನಡೆಯುತ್ತವೆ ಎಂದು, ನಡೆಯುತ್ತವೆ ಅಂತ ಹೇಳಿಲ್ಲ, ನಡೆಯುತ್ತವೆ ಎಂದು ನಮ್ಮ ಪ್ರಿನ್ಸಿಪಾಲರು ಹೇಳಿದರು, ನಮ್ಮ ಪ್ರಾಂಶುಪಾಲರು ಹೇಳಿದರು ಅಥವಾ ನಮ್ಮ ಶಿಕ್ಷಣ ಮಂತ್ರಿಗಳು ಹೇಳಿದರು ಅಂತಕ್ಕಂಥದ್ದು ಅದು ಫುಲ್ಲು ಅರ್ಥವನ್ನ ಕೊಡುತ್ತೆ. ಇದು ಪ್ರಧಾನ ವಾಕ್ಯವಾಗುತ್ತೆ. ಆದ್ರೆ ಈ ವಾಕ್ಯದ ಅಧೀನ ನವೆಂಬರ್ ತಿಂಗಳಿಂದ ಶಾಲಾ ಕಾಲೇಜುಗಳು ನಡೆಯುತ್ತವೆ ಎಂದು ಅಂತಕ್ಕಂಥದ್ದು ನಮ್ಮ ಶಿಕ್ಷಣ ಮಂತ್ರಿಗಳು ಹೇಳಿದರು ಅಂತಕ್ಕಂಥ ಪದಕ್ಕೆ ಅಧೀನ ವಾಕ್ಯ ಆಗಿರುತ್ತೆ. ಈ ರೀತಿ ಒಂದು ಪ್ರಧಾನ ವಾಕ್ಯವಾಗಿದ್ದು ಒಂದು ಅಧೀನ ವಾಕ್ಯವಾಗಿದ್ರೆ ಅದನ್ನು ಮಿಶ್ರ ವಾಕ್ಯ ಅಂತೀವಿ. ಎರಡು ಸಾಮಾನ್ಯ ವಾಕ್ಯಗಳ ಜೋಡಣೆಯನ್ನ ನಾವು ಸಂಯೋಜಿತ ವಾಕ್ಯ ಅಂತೀವಿ. ಹಾಗೆ ಸ್ವತಂತ್ರ ಪೂರ್ಣವಾದ ವಾಕ್ಯ ಅಂದ್ರೆ ವಾಕ್ಯ ಸಾಮಾನ್ಯ ವಾಕ್ಯ ಅಂತಂದ್ರೆ ಕರ್ತೃ ಕರ್ಮ ಕ್ರಿಯಾಪದವನ್ನು ಒಳಗೊಂಡಿದ್ದು ಅದು ಕ್ರಿಯಾಪದ ಸಂಪೂರ್ಣವಾಗಿ ಅರ್ಥವನ್ನ ಕೊಡ್ತಾ ಇರಬೇಕು. ಯಾವುದೇ ವಾಕ್ಯದ ಜೋಡಣೆಯನ್ನ ಮಾಡದೇ ಇರ್ತಕ್ಕಂತಹ ಪದಗಳಿಗೆ ಅಥವಾ ವಾಕ್ಯಕ್ಕೆ ನಾವು ಸಾಮಾನ್ಯ ವಾಕ್ಯ ಅಂತೇಳಿ ಕರಿತೀವಿ. ಇಷ್ಟು ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತೆ ಮಿಶ್ರ ವಾಕ್ಯ, ಈ ಮೂರು ವಾಕ್ಯದ ವಿಧದ ಬಗ್ಗೆ ಈ ದಿನದ ತರಗತಿಯಲ್ಲಿ ನಾವು ಮಕ್ಕಳು ತಿಳ್ಕೊಂಡಿದ್ದೀವಿ. ಹಾಗೇನೆ ನಾನು ಹೇಳಿರ್ತಕ್ಕಂತಹ ವಾಕ್ಯ ಅಂದ್ರೆ ಏನು, ವಾಕ್ಯದ ವಿಧಗಳು ಎಷ್ಟಿದಾವೆ, ಮತ್ತೆ ಸಾಮಾನ್ಯ, ಸಂಯೋಜಿತ, ಮಿಶ್ರ ವಾಕ್ಯ ಅಂದ್ರೆ ಏನು ಅಂತಕ್ಕಂಥ ವಿವರಣೆಯನ್ನ ನಾನು ವಿವರಿಸಿ ಹೇಳಿದ್ದೀನಿ. ನಿಮಗೂ ಕೂಡ ಸುಲಭವಾಗಿ ಅರ್ಥ ಅರ್ಥ ಆಗಿದೆ ಎಂದು ಭಾವಿಸುತ್ತೇನೆ. ಹಾಗೆಯೇ ಕೆಳಗಡೆ ಕೊಟ್ಟಿರ್ತಕ್ಕಂತಹ ಅಭ್ಯಾಸ ಪತ್ರಿಕೆಯನ್ನು ನೀವೇ ಸ್ವತಃ ಉತ್ತರವನ್ನು ಬರೆಯುವಂಥ ಪ್ರಯತ್ನವನ್ನು ಮಾಡುತ್ತೀರಾ ಎಂದು ಭಾವಿಸುತ್ತಾ ಈ ದಿನದ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ವಿನುತಾ.